ಯೂಟ್ಯೂಬ್ನಲ್ಲಿ dharmasthala ದ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನು ಮತ್ತು ಸುಳ್ಳು ಸುದ್ದಿಗಳನ್ನ ಪ್ರಚಾರ ಮಾಡ್ತಿದ್ದಂಥವರಿಗೆ ಕೋರ್ಟ್ ತರಾಟೆಯನ್ನು ತೆಗೆದುಕೊಂಡಿದೆ. ಇದು ಇವತ್ತಿನ ಸುದ್ದಿ. ಯಾಕೆಲ್ಲ ಇದಾಯಿತು, ಯಾರು ಇದಕ್ಕೆ ಅಪ್ಲಿಕೇಶನ್ ಹಾಕಿದ್ರು, ಏನೇನೆಲ್ಲ ಆಯಿತು ಮತ್ತು ಇವರ ಮೇಲೆ ಇಂಜೆಕ್ಷನ್ ಅನ್ನು ಕೊಟ್ಟರು ಮತ್ತು ಈಗ ವಿಡಿಯೋ ಡಿಲೀಷನ್ಗೆ ಮತ್ತೆ ಆರ್ಡರನ್ನು ಕೂಡ ಪಾಸ್ ಮಾಡಿದೆ. ಇದು ಏನು ವಿಚಾರ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ಹೇಳ್ತೀನಿ. ಯೂಟ್ಯೂಬ್ನಲ್ಲಿ ಇಷ್ಟ ಬಂದಂಗೆ ಈ ಬುರುಡೆ ಗ್ಯಾಂಗ್ ವಿಡಿಯೋಗಳಿಗೆ ಕೊನೆಗೂ ಕೋರ್ಟ್ ಅಸ್ತ್ರವನ್ನು ಕೊಟ್ಟಿದೆ, ಇಂಜೆಕ್ಷನ್ ಮತ್ತು ಡಿಲೀಷನ್ ಅನ್ನುವಂಥ ಅಸ್ತ್ರ. ಗಿರೀಶ್ ಮಟ್ಟಣ್ಣ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್, ಜಯಂತ ಇಂತಹ ನೂರಾರು ಯೂಟ್ಯೂಬರ್ಸ್ ಮತ್ತು ಹೋರಾಟಗಾರರು ಅವಹೇಳನಕಾರಿ ವಿಡಿಯೋಗಳಿಗೆ ಕೋರ್ಟ್ ಕೇವಲ ಸ್ಟಾಪ್ ಮಾತ್ರ ಅಲ್ಲ, ಡಿಲೀಟ್ ಮಾಡಿ ಅಂತ ಖಡಕ್ ಆದೇಶವನ್ನು ಹೊರಡಿಸಿದೆ. Dharmasthala ಹಾಗೂ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧ ನಡೆದಿದ್ದ ಕಳಂಕ ಅಭಿಯಾನಕ್ಕೆ ಇದು ದೊಡ್ಡ ತಿರುವು ಅಂತಂದ್ರೆ ತಪ್ಪಾಗಲ್ವೇನೋ ನನ್ನ ಪ್ರಕಾರ. ಬುರುಡೆ ಕೇಸ್ ಅಂದ್ರೆ ಒಂಥರ ಸಂಚಲನ ಬಿಡ್ರಿ. ಟಿವಿ ಆನ್ ಮಾಡಿದ್ರೆ Dharmasthala, Dharmasthala, Dharmasthala. dharmasthala ದಲ್ಲಿ ನೂರಾರು ಹೆಣಗಳನ್ನ ಊತಲ್ಪಟ್ಟಿದೆ, dharmasthala ನ ಹಂಗ್ ಸುಟ್ಟಾಕಿದ್ದಾರೆ, dharmasthala ನ ಹಿಂಗ್ ಮಾಡಿದ್ದಾರೆ, dharmasthala ಅಷ್ಟು ಕೊಲೆ ಆಗಿದೆ, dharmasthala ದಲ್ಲಿ ಇಷ್ಟು ಅತ್ಯಾಚಾರ ಆಗಿದೆ, ಎಲ್ಲ ನೋಡಿದ್ದೀವಿ. ಈ ಕೇಸಿನ ಹೆಸರನ್ನ ನೆಪ ಮಾಡಿಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಅಸಲಿ ವಿಚಾರವನ್ನ ಬಿಟ್ಟು ಅವಮಾನ, ಸುಳ್ಳು ಪ್ರಚಾರ ಮಾಡ್ಕೊಂಡು ಬರ್ತಾನೆ ಇದ್ರು. ಇದಕ್ಕೆ ಡಿ ಹರ್ಷೇಂದ್ರ ಕುಮಾರ್ ನ್ಯಾಯಾಲಯಕ್ಕೆ ಮೊರೆ ಹೋಗ್ತಾರೆ. ನೋಡಿ, ನಮಗೆ ವಾಚಾಮಗೋಚರವಾಗಿ ಬಾಯಿಗೆ ಬಂದಂಗೆ ಬೈತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಯಾವುದೇ ಸಾಕ್ಷಿ ಇಲ್ಲದೆ ನಮ್ಮ ಮೇಲೆ ಕಪ್ಪು ಚುಕ್ಕೆಯನ್ನು ಇಡೋ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಮೊರೆ ಹೋಗ್ತಾರೆ. ಈಗ ಅದೇ ಕೋರ್ಟ್ ನೀಡಿರುವ ತೀರ್ಪು ದೇಶಾದ್ಯಂತ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಮೊದಲು ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟ್ನಲ್ಲಿ ಹರ್ಷೇಂದ್ರ ಕುಮಾರ್ ಅವರು ಅರ್ಜಿಯನ್ನು ಸಲ್ಲಿಸ್ತಾರೆ, ಇಂಜೆಕ್ಷನ್ ಆರ್ಡರ್ ಕೊಡಿ ಅಂತ. ಅಲ್ಲಿ ಅವರಿಗೆ ಏಕಪಕ್ಷೀಯವಾಗಿ ತಡೆಯಾಜ್ಞೆ ಸಿಗುತ್ತೆ. ಅದರಲ್ಲೇ ಗ್ಯಾಂಗ್ನ ಬೆಂಬಲಿಗರೊಬ್ಬ third eye ಅನ್ನುವಂತಹ ಯೂಟ್ಯೂಬ್ ಚಾನೆಲ್ ನಡೆಸ್ತಾ ಇರುವಂತಹ ಸುಬ್ರಹ್ಮಣ್ಯ ಎಸ್ ಅಂಡಿಗೆ ಅವರ ವಿಡಿಯೋಸ್ ಕೂಡ ಡಿಲೀಟ್ ಆಗಿರುತ್ತೆ. ಅವರು ಇದನ್ನ ಗ್ಯಾಗ್ ಆರ್ಡರ್ ಅಂತ ಕರೆಯುತ್ತಾ ಸುಪ್ರೀಂ ಕೋರ್ಟ್ ಮೆಟ್ಟಲನ್ನು ಹೇರ್ತಾರೆ. ಸುಪ್ರೀಂ ಕೋರ್ಟ್ನಲ್ಲೂ ಕೂಡ ಇದು ನೇರವಾಗಿ ಇಲ್ಲಿ ಬರುವಂತಹ ವಿಚಾರ ಅಲ್ಲಪ್ಪ, ಮೊದಲು ಹೋಗು ಹೈಕೋರ್ಟ್ನಲ್ಲಿ ವಿಚಾರಣೆ ಮಾಡಿಸ್ಕೊ, ಆಮೇಲೆ ಇಲ್ಲಿಗೆ ಬಾ ಅಂತ ಕರೀತಾರೆ. ಆದರೆ ಹೈಕೋರ್ಟ್ಗೆ third eye Subrahmanya S Andige ಹೋಗೋದೇ ಇಲ್ಲ. ಹೈಕೋರ್ಟಿಗೆ ಬರೋದು ಯಾರು? ಇನ್ನೊಬ್ಬ ಯೂಟ್ಯೂಬರ್ kudla rampage ಅವನು. ಈ ತೀರ್ಪನ್ನ ವಜಾ ಮಾಡುತ್ತೆ, ಮರು ತನಿಖೆ ನಡೆಸಿ ಅಂತ ಕಳಿಸುತ್ತೆ. ಆಮೇಲೆ ಹರ್ಷೇಂದ್ರ ಕುಮಾರ್ ಅವರು ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಅಲ್ಲಿ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಹೇಳುತ್ತೆ, ಎಲ್ಲ ದಾಖಲೆ ಎಲ್ಲ ವಿಡಿಯೋಗಳನ್ನು ನೋಡಿ 2 ವಾರದಲ್ಲಿ ಪರಿಶೀಲಿಸಿ ಮರುಪರಿಶೀಲನೆ ಮಾಡಿ ತೀರ್ಪನ್ನು ಕೊಡಬೇಕು ಅಂತ. ಮತ್ತೆ ಸುಪ್ರೀಂ ಕೋರ್ಟ್ ಇದರ ಮೇಲೆ ಸಿಟಿ ಸಿವಿಲ್ ಕೋರ್ಟ್ ನ್ಯಾಯಾಲಯ ಇದನ್ನ 5 ದಿನಗಳ ಕಾಲ ವಾದ ಪ್ರತಿವಾದವನ್ನ ಕೇಳಿಸ್ಕೊಳ್ಳುತ್ತೆ, ಅದನ್ನೆಲ್ಲ ಗಮನಿಸ್ತಾ ಇರುತ್ತೆ. ನ್ಯಾಯಾಲಯದ ಮುಂದೆ ಹಲವಾರು ವಿಡಿಯೋಗಳನ್ನ ಓಪನ್ ಕೋರ್ಟ್ನಲ್ಲಿ ಪ್ಲೇ ಮಾಡಲಾಗುತ್ತೆ ಜಡ್ಜ್ ಮುಂದೆ. ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಸಮೀರ್ ಸೇರಿ ಅನೇಕರು Dharmasthala ಮತ್ತು ಹೆಗ್ಗಡೆ ಕುಟುಂಬದ ಬಗ್ಗೆ ಹೇಗೆ ಅವಹೇಳನಕಾರಿ ಭಾಷೆಯನ್ನು ಉಪಯೋಗಿಸಿದ್ದಾರೆ, ವಾಚಾಮಗೋಚರ ಪದಗಳನ್ನು ಬಳಸಿದ್ದಾರೆ ಅನ್ನುವಂಥದ್ದನ್ನ ಕೋರ್ಟ್ ತಾವೇ ಖುದ್ದಾಗಿ ನೋಡುತ್ತೆ, ಜಡ್ಜ್ ನೋಡ್ತಾರೆ ಕೂತ್ಕೊಂಡು.
ಫೈನಲಿ ಸಿಟಿ ಸಿವಿಲ್ ಕೋರ್ಟ್ ಖಡಕ್ ಆದೇಶವನ್ನು ಹೊರಡಿಸುತ್ತೆ. ಇನ್ನು ಮುಂದೆ dharmasthala ಮತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ, ಡಿ ಹರ್ಷೇಂದ್ರ ಕುಮಾರ್ ಹಾಗೂ ಅವರ ಕುಟುಂಬದ ವಿರುದ್ಧ ಅವಹೇಳನಕಾರಿ ಮಾತುಗಳನ್ನ ಆಡಲೇಬಾರದು, ಸುಳ್ಳು ಸುದ್ದಿಯನ್ನ ಪ್ರಸಾರ ಮಾಡಲೇಬಾರದು, ಅವರ ಸಂಸ್ಥೆಯ ವಿರುದ್ಧ ಯಾವುದೇ ಸುಳ್ಳು ಪ್ರಕರಣವನ್ನ, ಇಲ್ಲದ ಸಲ್ಲದ ಆರೋಪಗಳನ್ನ ಸೋಷಿಯಲ್ ಮೀಡಿಯಾ ಬಳಸ್ಕೊಂಡು ಮಾಡಲೇಬಾರದು. ಈಗಾಗಲೇ ಅಪ್ಲೋಡ್ ಮಾಡಿರುವ ಎಲ್ಲ ವಿಡಿಯೋಗಳನ್ನು ಕೂಡ ತಕ್ಷಣವೇ ಡಿಲೀಟ್ ಮಾಡಬೇಕು ಅನ್ನುವಂತಹ ಆದೇಶವನ್ನ ಸ್ಪಷ್ಟವಾಗಿ ಹೊರಡಿಸುತ್ತೆ. ಇದು ಕೇವಲ ಒಂದು ಇಂಜೆಕ್ಷನ್ ಆರ್ಡರ್ ಆಗಿ ನೋಡಬೇಡಿ, ಇದು ಒಂದು ಮಾರ್ಗಸೂಚಿ ಅನ್ಕೊಳ್ಳಿ ಸೋಷಿಯಲ್ ಮೀಡಿಯಾಗೆ. ಇಲ್ಲಿ ಮುಖ್ಯ ಪ್ರಶ್ನೆ ಏನು ಅಂತಂದ್ರೆ, ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತಂದ್ರೆ ಯಾರನ್ನ ಏನು ಬೇಕಾದರೂ ಹೇಗೆ ಬೇಕಾದರೂ ಬೈಬೋದಾ? ಆ ಹಕ್ಕು ಯಾರು ಕೊಟ್ಟಿದ್ದು ನಿಮಗೆ? ಯೂಟ್ಯೂಬರ್ಗಳು ಮತ್ತು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಇಂಥ ಪ್ಲ್ಯಾಟ್ಫಾರ್ಮ್ಗಳ ಮೇಲೆ ಯಾರಾದರೂ ಸಂಸ್ಥೆ ಇಮೇಜ್ ಹಾಳು ಮಾಡಬೇಕು ಅಂತಂದ್ರೆ ಈಸಿನ? ಏನು ಬೇಕಾದ್ರೂ ಕಾನೂನು ಕ್ರಮ ಒಳಪಡೋದೇ ಇಲ್ವಾಗಾದ್ರೆ ನಿಮ್ಮ ಪ್ರಕಾರ? ಈ ತೀರ್ಪು ಹೇಳೋದೇನೆಂದರೆ, ನಿಮ್ಮ ಮಾತಿನ ಸ್ವಾತಂತ್ರ್ಯ ನಿಮ್ಮದೇ ಆಗಿರಲಿ, ಅದರಲ್ಲಿ ಅಪವಾದ ಅವಹೇಳನ ಇದ್ದರೆ ಕಾನೂನು ಕ್ರಮ ನಿಮ್ಮ ಹತ್ರ ಬಂದೇ ಬರುತ್ತೆ, ನೀವು ಬಿದ್ದೇ ಬೀಳ್ತೀರ. ಅದರಿಂದ ಈಗ ಯೂಟ್ಯೂಬರ್ಸ್ ಮತ್ತು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಎಲ್ಲರೂ ಸೀರಿಯಸ್ ಆಗಿ ಯೋಚಿಸಬೇಕಾದಂಥ ಸ್ಥಿತಿಲಿದ್ದೀರಾ. ನೀವು ಯಾವ ರೀತಿಯ ವಿಡಿಯೋಗಳನ್ನ ಮಾಡ್ತಾ ಇದ್ದೀರಾ, ಅದು ಸತ್ಯಕ್ಕೆ ತುಂಬ ಹತ್ರವಾಗಿದೆಯಾ, ನಿಮ್ಮ ಹತ್ರ ಏನಾದರೂ ಎವಿಡೆನ್ಸ್ ಇದೆಯಾ? ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮ ಹತ್ರ ಎವಿಡೆನ್ಸ್ ಇದ್ದರೆ ನೀವು ಯಾರ ವಿರುದ್ಧ ಬೇಕಾದರೂ ಮಾತಾಡ್ಬೋದು. ವಿತೌಟ್ ಪ್ರಾಪರ್ ಎವಿಡೆನ್ಸ್ ಇಲ್ದಲೇ ಇರೋ ಕಾರಣಕ್ಕೆ ಕೋರ್ಟಿಗೆ ಅರ್ಥ ಆಗಿದೆ. ಕೋರ್ಟಲ್ಲಿ ಮಾತಾಡ್ತಾ ಹೇಳ್ತಾರಂತೆ ಜಡ್ಜು, ಅಲ್ಲಪ್ಪ ನೀವು ಅವ್ರ ಪರ ವಕೀಲರು ಬಂದಿದ್ದೀರಾ, ಯೂಟ್ಯೂಬ್ ಚಾನಲ್ನ ಪರ ವಕೀಲರು ಬಂದಿದ್ದೀರಿ, ಸ್ವಲ್ಪ ಜವಾಬ್ದಾರಿಯಿಂದ ವರ್ತಿಸ್ಬೇಕಾಗುತ್ತೆ. ಆ ವ್ಯಕ್ತಿ ಕೋರ್ಟಿಗೆ ಬೈತಾ ಇದ್ದಾನೆ, ಜಡ್ಜ್ಗಳು ಕೂತಿರೋ ಜಡ್ಜ್ಗಳಿಗೆ ಬೈತಾ ಇದ್ದಾನೆ, ತುಂಬ ಕರಪ್ಟ್ ಇರೋರು ಜಡ್ಜ್ಗಳು ಅಂತ ಹೇಳ್ತಾ ಇದ್ದಾನೆ, ಅಂಥವ್ರನ್ನೆಲ್ಲ ಹೆಂಗೆ ಬೆಂಬಲಿಸ್ತೀರಾ ಅಂತ ಮಾತಾಡ್ತಾರಂತೆ ಜಡ್ಜು. ಲುಕ್ ಅಟ್ that, ಏನಾಗ್ತಾ ಇದೆ ಅಂತ. ಜಡ್ಜ್ನ ಏನು ಬೇಕಾದರೂ ಬೈಬೋದು ಅಂತ ಇವರೆಲ್ಲ ಅನ್ಕೊಬಿಟ್ಟಿದ್ದಾರೆ, ಅವ್ರಿಗಿನ್ನ ಗೊತ್ತಾಗ್ತಿಲ್ಲ. ಈ ಒಂದು ಪರಿಸ್ಥಿತಿ ಈಗ ಅವ್ರ ಕುತ್ತಿಗೆಗೆ ಬಂದು ತಲುಪುವಂತಹ ಹಂತಕ್ಕೆ ಬಂದಿದ್ದಾರೆ. 292 ಯೂಟ್ಯೂಬರ್ಸ್ಗಳ ಹೆಸರು ಲಿಸ್ಟ್ನಲ್ಲಿ ಬಂದಿದ್ರೆ ಅದು ಸಣ್ಣ ವಿಷಯ ಅಲ್ಲ. ವಿಡಿಯೋ ಡಿಲೀಟ್ ಮಾಡಿದರೆ ಅವ್ರ ಚಾನಲ್ಗಳು ಉಳಿತವೆ, ಇಲ್ಲ ಅಂತಂದರೆ ಅವ್ರ ಚಾನಲ್ಗಳು ಬತ್ತಿ ಹೋಗುವ ಹಂತಕ್ಕೆ ಹೋಗ್ತವೆ. ಮತ್ತೆ ಇದೇ ಥರ ಹೇಳಿಕೆಗಳು, ಸುಳ್ಳು ಸುದ್ದಿಗಳನ್ನೆಲ್ಲ ಪ್ರಚಾರ ಮಾಡಿದ್ರೆ ಕಾನೂನು ಕ್ರಮ ಅಂತೂ ಗ್ಯಾರಂಟಿ, ಜೈಲು ಶಿಕ್ಷೆ ಅಂತೂ ಹಾಗೆ ಆಗುತ್ತೆ. ನಿಮಗೇನಾದರೂ ಡೌಟ್ ಇದ್ದರೆ ಸೋಮನಾಥ್ ನಾಯ್ಕನ ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿ ಎಷ್ಟು ಜನ ಜೈಲ್ಗೆ ಹೋಗಿ ಬಂದರು ಅನ್ನೋದು ಗೊತ್ತಾಗುತ್ತೆ. ಸೋಮನಾಥ್ ನಾಯ್ಕ ಜೈಲ್ಗೆ ಏನಕ್ಕೆ ಹೋಗಿದ್ದ ಅಂತ ನಿಮಗೆ ಗೊತ್ತಾಗುತ್ತೆ. ಇದರಿಂದ ಬರುವ ದೊಡ್ಡ ಮೆಸೇಜ್ ಏನು ಅಂತಂದ್ರೆ, ಸೋಷಿಯಲ್ ಮೀಡಿಯಾ ಅಂತ ಅಂದ್ಕೊಂಡು ಯಾರನ್ನಾದರೂ ನಿಂದಿಸುವ ಕಾಲ ಮುಗ್ದೋಯ್ತು. ಸೋಷಿಯಲ್ ಮೀಡಿಯಲ್ಲಿ ನಮ್ಮನ್ನ ಯಾರು ಕೇಳ್ತಾರೆ, ನಾವೇನು ಬೇಕಾದರೂ ಮಾಡ್ಬೋದು ಅಂತ ಏನಾದ್ರು ನಿಮ್ಮ ಮನಸ್ಸಲ್ಲಿದ್ದರೆ ಅದು ಮುಗ್ದೋಯ್ತು. ಬುರುಡೆ ಗ್ಯಾಂಗ್ನ ನೆಪದಲ್ಲಿ ನೂರಾರು ಸುಳ್ಳು ಪ್ರಚಾರ ನಡೆದಿದ್ರು ಕೂಡ ಕಾನೂನು ಕೊನೆಗೆ ತನ್ನ ದಿಕ್ಕನ್ನು ತೋರಿಸಿದೆ. ಸತ್ಯ ತಾತ್ಕಾಲಿಕವಾಗಿ ಸೋತರು ಅಂತಿಮವಾಗಿ ಗೆಲ್ಲುತ್ತೆ ಅನ್ನೋದು ಇದರ ಅರ್ಥ. ಇದು ಬಂದಿದೆಯಲ್ಲ ತೀರ್ಪು, ಇದು ಕೇವಲ dharmasthalakalla, ಇದು ಸಂಪೂರ್ಣ ಸೋಷಿಯಲ್ ಮೀಡಿಯಾ ಯುಗಕ್ಕೆ ಒಂದು ಎಚ್ಚರಿಕೆಯ ಧ್ವನಿ. ನೀವು ಯೋಚನೆ ಮಾಡಿ, ಒಂದು ಫ್ರೀಡಮ್ ಆಫ್ ಸ್ಪೀಚ್ ಅನ್ನುವಂತಹ ಒಂದು ಅಂಶವನ್ನ ಇಟ್ಕೊಂಡು ಯಾರನ್ನ ಹೇಗೆ ಏನು ಬೇಕಾದರೂ ಬೈಬೋದು ಅನ್ನುವಂತಹ ಹಂತಕ್ಕೆ ನಮ್ಮ ಸೋಷಿಯಲ್ ಮೀಡಿಯಾ ಬಂದು ತಲುಪಿದೆ ಅಂತಂದ್ರೆ, ಥಿಂಕ್ ಟ್ವೈಸ್, ನಾಳೆ ನಿಮ್ಮ ಹತ್ರ ಬರ್ಬೋದು. ಈ ತೀರ್ಪು ಇವತ್ತು ಸೋಷಿಯಲ್ ಮೀಡಿಯಾಗೆ ಒಂದು ಗೈಡ್ಲೈನ್ಸ್ ಆಗಬೇಕು. ಯಾರು ಯಾವ ರೀತಿಯ ವಿಡಿಯೋಗಳನ್ನು ಮಾಡಬೇಕು ಅನ್ನುವಂಥ ಒಂದು ಸಣ್ಣ ಪರಿವರ್ತನೆ ಇರಬೇಕು. ಜಡ್ಜ್ ಸ್ವತಃ ವಿಡಿಯೋನ ನೋಡ್ತಾರೆ, ವಿಡಿಯೋನ ನೋಡಿ ಮಾತಾಡ್ತಾರೆ. ಏನ್ರಿ ಇದು ಮಾತಾಡ್ತಾ ಇರೋದು ಇವರು, ಇವ್ರಿಗೇನು ಜವಾಬ್ದಾರಿ ಇಲ್ವಾ, ಇಷ್ಟ ಬಂದಂಗೆ ಇವ್ರು ಇಷ್ಟ ಬಂದಂಗೆ ಮಾತಾಡ್ತಾ ಇದ್ದಾರೆ, ಅನ್ಪಾರ್ಲಿಮೆಂಟ್ರಿ ವರ್ಡ್ಸನ್ನು ಯೂಸ್ ಮಾಡ್ತಾರೆ. ಸೋಷಿಯಲ್ ಮೀಡಿಯಾಲ್ಲಿ ಕೂತ್ಕೊಂಡು ಇಷ್ಟ ಬಂದಂಗೆ ನೀನು ಅಂಥ ಮಗ ಇಂಥ ಮಗ ಅಂತ ಬೈತಾರೆ. ನೋಡಿ ಗಿರೀಶ್ ಮಠದ ವಿಡಿಯೋ ನೋಡಿ ಎಂಥದ್ದು. ಇದೆಲ್ಲವನ್ನ ಕೇಳಿ ಜಡ್ಜು ಒಂದು ಕ್ಲಿಯರ್ ಆದಂತಹ ಮೆಸೇಜನ್ನು ಕೊಟ್ಟಿದ್ದಾರೆ. ಇದು ಸರಿಯಾದ ತೀರ್ಪ ಅಥವಾ ಫ್ರೀಡಮ್ ಆಫ್ ಸ್ಪೀಚ್ ಮೇಲೆ ಬಿದ್ದ ಅಡ್ಡಿನ? ಅದು ನೀವೇ ಕಮೆಂಟಲ್ಲಿ ಬರೀರಿ. ನಿಮ್ಮ ಅಭಿಪ್ರಾಯನೂ ಇಂಪಾರ್ಟೆಂಟ್ ನಮಗೆ, ಬರೀರಿ. ನೀವು ಏನೇನು ಬರೀತಿರೋ ಎಲ್ಲವನ್ನ ಕೂಡ ನಾವು ಓದ್ತೇವೆ. ಸತ್ಯ ಗೆದ್ದೆ ಗೆಲ್ಲುತ್ತೆ ಅನ್ನೋದನ್ನ ನಂಬೋರು ನಾವು, ಗೆದ್ದೆ ಗೆಲ್ಲುತ್ತೆ. ಇವತ್ತು ಕೋರ್ಟ್ನಿಂದ ಬಂದಿರುವಂತಹ ಈ ತೀರ್ಪು ಅತ್ಯಂತ ಸ್ವಾಗತಕ್ಕೆ ಮೀಸಲ್ಪಡಬೇಕು. ಯಾಕೆಂತಂದರೆ ಯಾರನ್ನು ಕೂಡ ತೇಜೋವಧೆ ಮಾಡೋದು ಅಷ್ಟು ಒಳಿತಲ್ಲ ಅನ್ನುವಂತಹ ವಿಚಾರದ ಮೇಲೆ. ವಿಚಾರ ಎಲ್ಲ ನೋಡಿದ್ಮೇಲೆ ನಿಮ್ಗೆ ಅನಿಸ್ತು ಅನ್ನೋದು ಬರೀರಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.